ಸಾಕಷ್ಟು ವೇಟಿಂಗಲ್ಲಿ ಇದ್ವಿ, ಒಂದು ಒಳ್ಳೆ ಸಿನಿಮಾ ಬೇಕು, ಥಿಯೇಟರ್ ಜನ ಬರ್ತಿಲ್ಲ ಅಂತೇಳಿ.
ಹೌದೌದು, ಎಸ್, ಹೌದು.
ಸೊ ಇವತ್ತು ಆಗಿದೆ, ಬೇರೆ ಕಡೆ ಒಳ್ಳೆ ರಿಪೋರ್ಟ್ ಇದೆ. ಸೊ ಏನು ಹೇಳ್ತೀರಾ sir?
Thank you sir. ನಾನು ಚಿರಋಣಿ ಎಲ್ಲರಿಗೂ, ಎಲ್ಲ ಎಲ್ಲ ನೋಡುವಂಥ ಎಲ್ಲ ಅಭಿಮಾನಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ ಆ ವಿಷಯದಲ್ಲಿ. ನಾನು ನನ್ನನ್ನು ಕಾಪಾಡಿದ್ರು.
ವಿಜಯ್ ಸರ್, ಸಿನಿಮಾದಲ್ಲಿ ಒಂದು ಸೋಷಿಯಲ್ ಮೆಸೇಜ್ ಕಾಸ್ ಇದೆ, ಬಟ್ ಸಿಂಗಲ್ ಸ್ಕ್ರೀನ್ ಅಲ್ಲಿ ಈ ಸಿನಿಮಾ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ತಗೊಳುತ್ತೆ.
ಹಾಂ, Okay,
as A family audience ಅಂತ ಬಂದಾಗ ಮಲ್ಟಿಪ್ಲೆಕ್ಸ್ ಅಲ್ಲಿ ಇದು ಎಷ್ಟು ಮಟ್ಟಿಗೆ ಜನರಿಗೆ ರೀಚ್ ಆಗುತ್ತೆ ಅಂತ?
ಹಾಂ ಹಾಂ. ಈಗ ಬ್ರದರ್, ಈಗ ಅನಿಮಲ್ ಅಂತ ಒಂದು ಸಿನಿಮಾ ಬಂತು, ಎಷ್ಟು ಜನ ನೋಡಿದ್ರು ಅವತ್ತು? ನೀವು ನೋಡಿರ್ತೀರಾ ಅಂತ ಕಾಣುತ್ತೆ. ಅನಿಮಲ್ ಅಂತ ಒಂದು ಸಿನಿಮಾ ನೋಡಿದ್ರಾ? ನೋಡಿದ್ರಾ ಸರ್?
ನೋಡಿದೀನಿ ನೋಡಿದೀನಿ.
ಹಾಂ, ಮತ್ತೆ ಅನಿಮಲ್ಲೇ ನೋಡ್ಬೋದು, ಇದೊಂದು ಚಿಕ್ಕದು ಇದನ್ನ ನೋಡೋಕ್ಕಾಗಲ್ವಾ ನೀವು?
ಭೀಮಾ
ಭೀಮನ್ ನೋಡೋಕ್ಕಾಗಲ್ವಾ ಸರ್?
ಅಲ್ಲ ಅಲ್ಲ,
ಹಾಂ,
ಅವ್ರು ಹೇಳ್ತಾ ಇರೋದೇನು ಅಂದ್ರೆ ರಕ್ತ ಸಿಕ್ತವಾಗಿದೆ ಅನ್ನೋ ಕಾರಣಕ್ಕೆ
ಹೌದು. ಅನಿಮಲ್ ಕೂಡ ಹೆಂಗಿತ್ತಮ್ಮ? What was the Animal again ಅಲ್ವಾ? ಅದೇ ಬೇರೆ ಇತ್ತು. ಇದು ನಾವು ಡ್ರೈವ್ ಹೇಳ್ತಾ ಇದೀವಿ, ಮಕ್ಕಳ ಗತಿ ಏನು ಎಕ್ಸಾಕ್ಟ್ಲಿ.
ಮೆಸೇಜ್, ಒಂದು ಒಳ್ಳೆ ಮೆಸೇಜ್ ಕೊಡ್ತಾ ಇದೆ.
ಹೌದು, ತಾವು ನೋಡಿದಿರಾ ಅನ್ಕೋತೀನಿ ಬ್ರದರ್.
ಇದರಲ್ಲಿ ಆಕ್ಚುಲಿ ಹೆಣ್ಮಕ್ಳನ್ನ ಬೇರೆ ಬೇರೆ ರೀತಿಯಾಗಿ ತೋರಿಸಿದ್ದಾರೆ.
ಬೇರೆ ಬೇರೆ ರೀತಿ ನಾವು ಇದ್ರಲ್ಲಿ ಹೆಣ್ಮಕ್ಳನ್ನ ಹೆಂಗೆ, ಹೆಣ್ಮಕ್ಳು ಹೆಂಗೆ ಒಂದು ಹೆಣ್ಣು ನಿಂತ್ಕೊಂಡು ಸಮಾಜನ ಕಾಪಾಡ್ತೀನಿ ಅಂತ ತೊಡೆ ತಟ್ಟಿ ಒಬ್ಬ ಮಿನಿಸ್ಟ್ರಿಗೆ ನಿನ್ನ ಕೆಲಸ ನನ್ನೊಂದು ರೋಮ ಹೋಯ್ತು ಹೋಗಲೋ ಅನ್ನೋಷ್ಟು ತಾಕತ್ತಿದೆ.
ಇದರಲ್ಲಿ ಹೆಣ್ಮಕ್ಳ ಬಗ್ಗೆ.
ಅದು ನೀವು ನೋಡಿದ್ರೆ ಅನಿಮಲ್ಲು ನಂಗೆ ತೊಂದರೆ ಇಲ್ಲ
ಇಲ್ಲ, ಕರೆಕ್ಟು. ಯಾಕೆಂದ್ರೆ ನಾನ್ ಕೇಳ್ತಿರೋದು ನಿಮ್ಮ ವ್ಯಾಪಾರ ದೃಷ್ಟಿಯಿಂದ ಕೇಳ್ತಿರೋದು.
ಸರ್. ನಂಗೆ ವ್ಯಾಪಾರ ಬೇಡ, ಅನಿಮಲ್ ನೋಡಿದ್ರೆ ನೀವು ಹಾಂ ಮತ್ತೆ ಬಿಡಿ ಸರ್, ತೊಂದರೆ.
ನಾನು ಅನಿಮಲ್ ನೋಡಿದೀನಿ ಸರ್. ಬಟ್ ಸರ್, ನನ್ನ ಪ್ರಶ್ನೆ ಏನು ಅಂದ್ರೆ, ಈಗ ಈ ಸಿನಿಮಾ ಒಳ್ಳೆ ಓಪನಿಂಗ್ ಅನ್ನ ಪಡ್ಕೊಂಡೈತೆ.
ಹಾಂ,
ನಾನು ಕೇಳ್ತಿರೋದು ಇದೇ ತರ ನಿಮ್ಮ ಸಿನಿಮಾ.
ಆಯಿತು. ಅದು ಜನಗಳ ಆಶೀರ್ವಾದ ಅಲ್ವಾ ಸರ್? ಅದು ಜನಗಳ ಆಶೀರ್ವಾದ, ಬಾಯಿಂದ ಬಾಯಿ ಸ್ಪ್ರೆಡ್ ಆಗುತ್ತೆ. ನೀವೆಲ್ಲ ಸಹಾಯ ಮಾಡ್ತಾ ಇದ್ದೀರಾ, ಅದಕ್ಕೊಂದು ಒಂದು ಬ್ಯೂಟಿಫುಲ್ ಎಂಡ್ ಆಗುತ್ತೆ.
ಸರ್, ರವೀಣವ್ರು ಕೇಳಿದಾಗ ಈಗ ಸ್ಟಾರ್ಟಿಂಗಲ್ಲಿ ಫಸ್ಟ್ ಹಾಫಲ್ಲಿ ಸಾಕಷ್ಟು ಡೈಲಾಗ್ಗಳು ಸ್ವಲ್ಪ ರಾ ಕಂಟ್ ಇದೆ.
ಇಲ್ಲ, ಅದೇನಾಗತ್ತೆ, ನಾನು ನೋಡಿದಂಥ ಕ್ಯಾರೆಕ್ಟರ್ಗಳು ಲೈವಾಗಿ ಹೆಂಗಿರ್ತಾರೆ ಅಂತ ಹಂಗೆ ತೋರ್ಸೋಕ್ಕೆ ಸಾಧ್ಯ. ಈಗ ಒಬ್ಬ ನೆಗೆಟಿವ್ ಪರ್ಸನ್ನು ಅವನೇನು ಮಾತಾಡ್ತಿದ್ದಾನೆ ಸಮಾಜದಲ್ಲಿ, ಯಾರನ್ನ ಅಂತಿದ್ದಾನೆ ಅವನು, ವ್ಯವಸ್ಥೆನ ಅಂತ ಇದ್ದಾನೆ ಅವನು. ಅಂದರೆ ನಮ್ಮ ವ್ಯವಸ್ಥೆ ಎಲ್ಲರಿಗೂ ಬಿಟ್ಕೊಂಡಿದ್ದೀವಿ, ಒಬ್ಬ ಕಲ್ಪ್ರಿಟ್ಗೆ ಅವ್ನು ಏನು ಬೇಕಾದ್ರೆ ಆಡ್ಬೋದಾ, ಏನು ಭಾಷೆ ಬೇಕಾದ್ರೂ ಉಪಯೋಗಿಸ್ಬೋದಾ? ಅದನ್ನು ನಾವು ಯಾಕೆ ಇನ್ನೂ ಅದನ್ನು ಕೈಗೆ ತೊಗೊಂಡಿಲ್ಲ? ನಾನು ಆ್ಯಸ್ it is ಏನೇನು ಮಾತಾಡ್ತಾರೋ ಆ ಹುಡುಗರುಗಳು ಅಥವಾ ನಾನು ನೋಡಿದಂಥ ಎಲ್ಲ ಕ್ಯಾರೆಕ್ಟರ್ ಅವ್ರು ಹಂಗೆ ಲೈವಾಗಿ ಬರ್ಕೊಂಡು ಹಂಗೆ ಮಾಡಿದ್ದೀನಿ ಅದನ್ನು. So that is their language, ಅದು ಅವರ ಭಾಷೆ ಹಂಗಿದೆ. ಅದೇ ನೀವು ಸೆಕೆಂಡ್ ಹಾಫಲ್ಲಿ ಹೋಗ್ತಾ ಅದೇ ಎರಡು ಮಕ್ಕಳು ಹೇಳ್ತಾರೆ, ಅದನ್ನು ಕೇಳಿ ನೋಡೋಣ.
ಸರ್, ಅಲ್ಲಿ ಮ್ಯಾಚ್ ಆಗಿದೆ ಸರ್, ಮ್ಯಾಚ್ ಆಗಿದೆ.
ಎಸ್, ಪ್ಲೀಸ್ ಪ್ಲೀಸ್, ನನಗೆ ನನ್ನೊಂದು ಆಸೆ ಇತ್ತು, ಆ್ಯಸ್ it is ಹೆಂಗಿದಾರೋ ಅವ್ರನ್ನ ಹಂಗೆ ತೋರಿಸ್ಬೇಕು. ಅಂದರೆ ನೋಡಿ, ಹೊರಗಡೆ ಸಮಾಜದಲ್ಲಿ ಈ ಥರ ರೂಡ್ ಪರ್ಸನ್ಸು ಇದ್ದಾರೆ. ಅವ್ರು ಮಾತಾಡೋ ಲ್ಯಾಂಗ್ವೇಜ್ ಆಗ್ಬೋದು, ವ್ಯವಸ್ಥೆ ಮೇಲೆ, ಲಾ ಮೇಲೆ ಭಯಭಕ್ತಿ ಇಲ್ದಿರ, ಒಂದು ಪೊಲೀಸನ್ನು ಇದ್ರ ಮೇಲೆ ಗೌರವ ಇಲ್ದಿರ ತುಂಬ ಸಲೀಸಾಗಿ ಮಾತಾಡ್ತಾರೆ. ಅದನ್ನು ಬಿಟ್ಕೊಂಡ್ರೆ ನಾವಾ ಯಾಕೆ ಹಿಂಗೆ ಆಗ್ತಿದೆ ಅನ್ನೋದನ್ನು ನಾನು ಚಿತ್ರಿಸಿದ್ದೀನಿ ಅಷ್ಟೇ.
Sir, all the best, all the best.
Thank you brother, thank you brother, thank you.